ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ ಎರಡ್ ಸಾವಿರದ ಇಪ್ಪತ್ತ ಐದು ಫೆಬ್ರವರಿ ಹನ್ನೆರಡರಂದು ಈ ವರ್ಷದ ಎರಡನೇ ಶಕ್ತಿಶಾಲಿ ಹುಣ್ಣಿಮೆ ಈ ಎಂಟು ರಾಶಿಯವರಿಗೆ ಭಯಂಕರ ಅದೃಷ್ಟ ಆಕಸ್ಮಿಕ ಧನಲಾಭ ಸಂಪತ್ತು ಹೆಚ್ಚಳ ಈ ಹುಣ್ಣಿಮೆಯ ಕಾರಣ ಲಕ್ಷ್ಮಿ ಮಾತೆ ಕೃಪಕಟಾಕ್ಷ ಈ ಎಂಟು ರಾಶಿರವರ ಮೇಲೆ ಬೀಳಲಿದೆ ಈ ಒಳ್ಳೆಯ ಕಾಲದಿಂದಾಗಿ ಅವರು ಸಿರಿವಂತರಾಗಲಿದ್ದಾರೆ ಅವರ ಸಂಪತ್ತು ಹೆಚ್ಚಾಗಲಿದೆ ಬ್ಯಾಂಕ್ ಬ್ಯಾಲೆನ್ಸ್ ಜಾಸ್ತಿ ಆಗಲಿದೆ ಆ ಅದೃಷ್ಟದ ರಾಶಿಗಳ ಕುರಿತು ತಿಳಿಯೋಣ ಬನ್ನಿ ಅದಕ್ಕೂ ಮುಂಚೆ ನೀವಿನ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಹಾಗೆ ವಿಡಿಯೋಗೆ ಲೈಕ್ ಮಾಡಿ ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ ವೃಷಭ ರಾಶಿ ಈ ಹುಣ್ಣಿಮೆ ವೃಷಭರಾಶಿಯ ಲಗ್ನದ ಮನೆಯಲ್ಲಿ ಗಜಕೇಸರಿ ಯೋಗದ ನಿರ್ಮಾಣವಾಗಲಿದೆ ಹಾಗಾಗಿ ವೃಷಭ ರಾಶಿಗೆ ಸೇರಿದ ಜನರು ಪ್ರತಿಯೊಂದು ಕ್ಷೇತ್ರದಲ್ಲಿ ಯಶಸ್ಸನ್ನು ಗಳಿಸುವ ಸಂಭವ ಸಾಕಷ್ಟು ಹೆಚ್ಚಾಗಿರುವುದು ಬಹಳ ಸಮಯದಿಂದ ಅಪೂರ್ಣಗೊಂಡಿರುವಂತಹ ನಿಮ್ಮ ಕೆಲಸಗಳು ಈ ಅವಧಿಯಲ್ಲಿ ಮತ್ತೆ ಆರಂಭವಾಗುವ ಯೋಗವಿದೆ ಲಕ್ಷ್ಮೀದೇವಿಯ ಕೃಪೆಯೊಂದಿಗೆ ಈ ಅವಧಿಯಲ್ಲಿ ನೀವು ಅದೃಷ್ಟದ ಸಂಪೂರ್ಣ ಬೆಂಬಲವನ್ನ ಪಡೆಯುವಿರಿ ಜೊತೆಗೆ ಈ ಸಮಯದಲ್ಲಿ ವೃಷಭ ರಾಶಿಗೆ ಸೇರಿದ ಜನರು ತಮ್ಮ ಪ್ರತಿಯೊಂದು ಸಮಸ್ಯೆ ಮತ್ತು ಸವಾಲುಗಳನ್ನು ಬಹಳ ಸುಲಭವಾಗಿ ಎದುರಿಸುವರು ಈ ಅವಧಿಯಲ್ಲಿ ವೃಷಭ ರಾಶಿಗೆ ಸೇರಿದ ಜನರು ಪ್ರತಿಯೊಂದು ಕ್ಷೇತ್ರದಲ್ಲೂ ಯಶಸ್ಸನ್ನ ಗಳಿಸುವುದರೊಂದಿಗೆ ಅತ್ಯಂತ ಹೆಚ್ಚಿನ ಲಾಭ ದೊರಕುವ ಸಂಭವವಿದೆ ಕೆಲಸವನ್ನು ಮಾಡುವ ವೃಷಭ ರಾಶಿಗೆ ಸೇರಿದ ಜನರಿಗೆ ಈ ಅವಧಿಯು ಬಹಳ ಶುಭವಾಗಿರಲಿದೆ ಈ ಸಮಯದಲ್ಲಿ ನಿಮ್ಮ ಉನ್ನತ ಅಧಿಕಾರಿಗಳು ನಿಮ್ಮ ಕೆಲಸವನ್ನು ಗಮನಿಸುವರು ಇದರಿಂದಾಗಿ ನೀವು ಸಂತೋಷವನ್ನು ಹೊಂದುವಿರಿ ಜೊತೆಗೆ ವೃಷಭ ರಾಶಿಗೆ ಸೇರಿದ ಜನರಿಗೆ ಈ ಅವಧಿಯಲ್ಲಿ ತಮ್ಮ ವೃತ್ತಿ ಜೀವನದಲ್ಲಿ ಪ್ರಗತಿ ಲಭಿಸುವ ಯೋಗವಿದೆ ಗಜಕೇಸರಿ ರಾಜಯೋಗದಿಂದಾಗಿ ನಿಮಗೆ ಹಠಾತ್ ಲಾಭವಾಗುವ ಸಂಭವವಿದೆ ಇದರೊಂದಿಗೆ ಭವಿಷ್ಯಕ್ಕಾಗಿ ನೀವು ಹಣವನ್ನು ಉಳಿತಾಯ ಮಾಡುವಲ್ಲಿ ಯಶಸ್ಸು ಗಳಿಸುವಿರಿ ಧನು ರಾಶಿ ಈ ಹುಣ್ಣಿಮೆ ಧನು ರಾಶಿಗೆ ಗಜಕೇಸರಿ ರಾಜಯೋಗದ ನಿರ್ಮಾಣವು ಧನುರಾಶಿಯ ಆರನೇ ಮನೆಯಲ್ಲಿ ಸಂಭವಿಸುವುದು ಹಾಗಾಗಿ ಧನುರಾಶಿಗೆ ಸೇರಿದ ಜನರು ಈ ಸಮಯದಲ್ಲಿ ಹಠಾತ್ ಧನ ಲಾಭವನ್ನ ಪಡೆಯುವರು ಇದರೊಂದಿಗೆ ನೀವು ಪಿತ್ರಾಜಿತ ಸಂಪತ್ತಿಗೆ ಸಂಬಂಧಿಸಿದಂತೆ ಸಾಕಷ್ಟು ಲಾಭವನ್ನ ಪಡೆಯುವ ಸಂಭವವಿದೆ ವೃತ್ತಿ ಜೀವನಕ್ಕೆ ಸಂಬಂಧಿಸಿದಂತೆ ಧನುರಾಶಿಗೆ ಸೇರಿದ ಜನರು ತಮ್ಮ ಕೆಲಸದ ಬಗ್ಗೆ ಅತ್ಯಂತ ಹೆಚ್ಚಿನ ಗಮನವನ್ನು ಈ ಸಮಯದಲ್ಲಿ ನೀಡುವರು ಇದರಿಂದಾಗಿ ನಿಮಗೆ ಸಾಕಷ್ಟು ಲಾಭ ದೊರಕುವುದು ವ್ಯಾಪಾರವನ್ನು ಮಾಡುವ ಧನುರಾಶಿಗೆ ಸೇರಿದ ಜನರು ರೂಪಿಸಿದಂತಹ ಯೋಜನೆಗಳೆಲ್ಲವೂ ಸಾಕಷ್ಟು ಲಾಭದಾಯಕವಾಗಿರುವುದು ಈ ಅವಧಿಯಲ್ಲಿ ಧನುರಾಶಿಗೆ ಸೇರಿದ ಜನರ ಆರ್ಥಿಕ ಸ್ಥಿತಿ ಬಹಳಷ್ಟು ಉತ್ತಮವಾಗಿರಲಿದೆ ಈ ಸಮಯದಲ್ಲಿ ನಿಮಗೆ ಸಾಲ ಅಥವಾ ಲೋನ್ ಬಹಳ ಸುಲಭವಾಗಿ ದೊರಕಲಿದೆ ಗಜಕೇಸರಿ ಯೋಗದ ನಿರ್ಮಾಣದಿಂದಾಗಿ ಧನುರಾಶಿಗೆ ಸೇರಿದಂತಹ ಜನರ ಆರೋಗ್ಯವು ಬಹಳಷ್ಟು ಉತ್ತಮವಾಗಿರುವುದು ಕುಂಭರಾಶಿ ಈ ಹುಣ್ಣಿಮೆ ರಾಶಿಗೆ ಸೇರಿದ ಜನರಿಗೆ ಗಜಕೇಸರಿ ರಾಜಯೋಗದ ನಿರ್ಮಾಣವು ಸಾಕಷ್ಟು ಲಾಭದಾಯಕವಾಗಿರುವುದು ಈ ರಾಶಿಗೆ ಸೇರಿದ ಜನರು ಅದೃಷ್ಟದ ಸಂಪೂರ್ಣ ಬೆಂಬಲವನ್ನ ಈ ರಾಜಯೋಗದ ನಿರ್ಮಾಣದಿಂದಾಗಿ ಪಡೆಯುವರು ಬಹಳ ಸಮಯದಿಂದ ನಿಮ್ಮ ಅಪೂರ್ಣಗೊಂಡ ಎಲ್ಲಾ ಕೆಲಸಗಳು ಈ ಸಮಯದಲ್ಲಿ ಒಂದರ ನಂತರ ಇನ್ನೊಂದರಂತೆ ಪೂರ್ಣಗೊಳ್ಳಲಿದೆ ಜೊತೆಗೆ ಕುಂಭರಾಶಿಗೆ ಸೇರಿದ ಜನರು ಮಾಡಿದಂತಹ ಎಲ್ಲಾ ಕಠಿಣ ಪರಿಶ್ರಮಕ್ಕೂ ಈ ಅವಧಿಯಲ್ಲಿ ಅತ್ಯುತ್ತಮವಾದ ಫಲಿತಾಂಶ ದೊರಕುವ ಸಂಭವವಿದೆ ಜೊತೆಗೆ ನೀವು ಈ ಅವಧಿಯಲ್ಲಿ ಅತ್ಯಂತ ಹೆಚ್ಚಿನ ಲಾಭವನ್ನ ಪಡೆಯುವಿರಿ ಕೆಲಸವನ್ನ ಮಾಡುವ ಕುಂಭರಾಶಿಗೆ ಸೇರಿದ ಜನರು ಈ ಸಮಯದಲ್ಲಿ ಹೆಚ್ಚಿನ ಪ್ರಗತಿ ಮತ್ತು ಲಾಭವನ್ನ ಗಳಿಸುವ ಶುಭ ಯೋಗದ ನಿರ್ಮಾಣವಾಗುವುದು ದೇವಿಯ ಕೃಪೆಯಿಂದಾಗಿ ನೀವು ಅತ್ಯಂತ ಹೆಚ್ಚಿನ ಧನ ಸಂಪತ್ತುಗಳನ್ನು ಗಳಿಸುವ ಯೋಗವೂ ಕೂಡ ರೂಪುಗೊಳ್ಳಲಿದೆ ಮೇಷರಾಶಿ ಈ ಹುಣ್ಣಿಮೆ ಮೇಷರಾಶಿಯವರಿಗೆ ಗುರು ನೇರವಾಗಿರುವುದರಿಂದ ವಿಶೇಷವಾಗಿ ಆರ್ಥಿಕ ಲಾಭದ ಸಾಧ್ಯತೆಗಳಿವೆ ಗುರುವು ಸಂಪತ್ತಿನ ಮನೆಯಾದ ಎರಡನೇ ಮನೆಯಲ್ಲಿ ಸಾಗುತ್ತಿದ್ದಾನೆ ಇದರಿಂದಾಗಿ ಆರ್ಥಿಕ ಪರಿಸ್ಥಿತಿ ಸುಧಾರಿಸುವ ನಿರೀಕ್ಷೆ ಇದೆ ಹಠಾತ್ ಆರ್ಥಿಕ ಲಾಭ ಉಂಟಾಗಬಹುದು ಉದ್ಯೋಗಸ್ಥರಿಗೆ ಬಡ್ತಿ ದೊರೆಯಬಹುದು ಒಟ್ಟಾರೆ ಆರ್ಥಿಕ ಪರಿಸ್ಥಿತಿ ಉತ್ತಮವಾಗಿರಲಿದೆ ಸಂತೋಷ ಮತ್ತು ಸ್ಥಿರತೆಯ ಸಮಯ ಬರುತ್ತದೆ ಕುಟುಂಬ ಜೀವನವು ಸುಧಾರಿಸುತ್ತದೆ ಇದು ಸಂತೋಷ ಮತ್ತು ತೃಪ್ತಿಯನ್ನ ತರುತ್ತದೆ ನಿಮ್ಮ ಕಠಿಣ ಪರಿಶ್ರಮದಿಂದ ನೀವು ಫಲಿತಾಂಶ ಪಡೆಯುತ್ತೀರಿ ವೈಯಕ್ತಿಕ ಮತ್ತು ವೃತ್ತಿಪರ ಕ್ಷೇತ್ರಗಳಲ್ಲಿ ಲಾಭ ಇರುತ್ತದೆ ಮೇಷರಾಶಿಯ ಜನರು ಧನಾತ್ಮಕ ಬದಲಾವಣೆಗಳಿಗೆ ಮತ್ತು ಆರ್ಥಿಕ ಸಮೃದ್ಧಿಗೆ ಸಿದ್ಧರಾಗಿರಬೇಕು ಸಿಂಹರಾಶಿ ಈ ಹುಣ್ಣಿಮೆ ಸಿಂಹರಾಶಿಗೆ ಗುರುಗ್ರಹವು ನಿಮ್ಮ ಸಂಕ್ರಮಣದ ಜಾತಕದ ಆದಾಯ ಮತ್ತು ಲಾಭದ ಸ್ಥಳದಲ್ಲಿ ಸಾಗಲಿದೆ ಆದ್ದರಿಂದ ಈ ಅವಧಿಯಲ್ಲಿ ನಿಮ್ಮ ಆದಾಯವು ಮಹತ್ತರವಾಗಿ ಹೆಚ್ಚಾಗಬಹುದು ಹೊಸ ಆದಾಯದ ಮೂಲಗಳು ಸಹ ರಚಿಸಬಹುದು ಅಲ್ಲಿ ನೀವು ನಿಮ್ಮ ವೃತ್ತಿ ಜೀವನದಲ್ಲಿ ಯಶಸ್ಸನ್ನು ಪಡೆಯುತ್ತೀರಿ ಗುರುಗ್ರಹವು ಅತಿಕ್ರಮಣ ಮಾಡುವುದರಿಂದಾಗಿ ಕೆಲಸ ಮಾಡುವ ವ್ಯಕ್ತಿಗೆ ಒಳ್ಳೆಯದು ಎಂದು ಸಾಬೀತುಪಡಿಸುತ್ತದೆ ನೀವು ಸಹೋದ್ಯೋಗಿಗಳಿಂದ ಬೆಂಬಲವನ್ನು ಪಡೆಯುತ್ತೀರಿ ಮನಸ್ಸು ಸಂತೋಷವಾಗಿ ಉಳಿಯುತ್ತದೆ ಅಲ್ಲದೆ ಈ ಅವಧಿಯಲ್ಲಿ ನೀವು ಹೂಡಿಕೆಯ ಲಾಭವನ್ನ ಪಡೆಯಬಹುದು ಕನ್ಯಾ ರಾಶಿ ಈ ಹುಣ್ಣಿಮೆ ರಾಶಿಯವರಿಗೆ ಗುರುವು ರಾಶಿಯ ಒಂಬತ್ತನೇ ಮನೆಯಲ್ಲಿ ನೇರವಾಗಿ ಚಲಿಸಲು ಪ್ರಾರಂಭಿಸುತ್ತಾನೆ ಈ ಬದಲಾವಣೆಯು ಕನ್ಯಾ ರಾಶಿಯವರಿಗೆ ತುಂಬಾ ಶುಭಕರವಾಗಿದೆ ಫೆಬ್ರವರಿಯಲ್ಲಿ ಸಂಭವಿಸುವಂತಹ ಈ ಬದಲಾವಣೆಯು ಜೀವನದ ಎಲ್ಲಾ ಕ್ಷೇತ್ರಗಳ ಮೇಲೆ ಪರಿಣಾಮ ಬೀರುತ್ತದೆ ಉದ್ಯೋಗಸ್ಥರಿಗೆ ತೃಪ್ತಿ ಸಿಗುತ್ತದೆ ಮತ್ತು ಪ್ರಗತಿಯ ಹೊಸ ಮಾರ್ಗಗಳು ದೊರಕುವುದು ವ್ಯಾಪಾರದಲ್ಲಿ ಉತ್ತಮ ಲಾಭ ದೊರೆಯಲಿದೆ ನಿಮ್ಮ ಯೋಜನೆಗಳು ಯಶಸ್ವಿಯಾಗುತ್ತವೆ ಹಠಾತ್ ಆರ್ಥಿಕ ಲಾಭವೂ ಆಗಬಹುದು ಅದೃಷ್ಟದ ಮನೆಯಲ್ಲಿ ಗುರು ನೇರವಾಗಿರುವುದರಿಂದ ಅದೃಷ್ಟವೂ ಬೆಳಗುತ್ತದೆ ಈ ಸಮಯದಲ್ಲಿ ನೀವು ಜೀವನದ ಪ್ರತಿಯೊಂದು ಕ್ಷೇತ್ರದಲ್ಲೂ ಯಶಸ್ಸು ಮತ್ತು ಸಂತೋಷವನ್ನು ಪಡೆಯುತ್ತೀರಿ ಗುರುವು ಅದೃಷ್ಟದ ಮನೆಯಲ್ಲಿ ನೇರವಾಗಿರುತ್ತದೆ ಈ ರಾಶಿ ಚಕ್ರದ ಜನರಿಗೆ ಅನೇಕ ಮಂಗಳಕರ ಫಲಿತಾಂಶಗಳನ್ನ ತರುತ್ತದೆ ಕನ್ಯಾ ಕನ್ಯಾರಾಶಿರವರು ಮಾಡುವಂತಹ ಪ್ರತಿಯೊಂದು ಕೆಲಸದಲ್ಲೂ ಕೂಡ ಯಶಸ್ಸನ್ನ ಪಡೆದುಕೊಳ್ಳಲಿದ್ದಾರೆ ಹೀಗಿದ್ರೂ ಕೂಡ ಕನ್ಯಾ ರಾಶಿಯ ಜಾತಕದವರು ತಮ್ಮ ಆರೋಗ್ಯದ ಬಗ್ಗೆ ಸ್ವಲ್ಪ ಮಟ್ಟಿಗೆ ಹೆಚ್ಚಿನ ಗಮನ ವಹಿಸಬೇಕಾಗಿರುವ ಅಗತ್ಯವಿದೆ ವ್ಯಾಪಾರ ಕ್ಷೇತ್ರದಲ್ಲಿ ಹಣಕಾಸಿನ ಲಾಭದ ಜೊತೆಗೆ ನಿಮ್ಮ ಹೆಸರು ಕೂಡ ದೊಡ್ಡ ಮಟ್ಟದಲ್ಲಿ ವಿಸ್ತರಿಸಲಿದೆ ವ್ಯಾಪಾರ ಕ್ಷೇತ್ರದಲ್ಲಿ ಪ್ರತಿಸ್ಪರ್ಧಿಗಳು ಕೂಡ ನಿಮ್ಮ ವಿರುದ್ಧ ಸೋಲನ್ನ ಅನುಭವಿಸಲಿದ್ದಾರೆ ಈ ಸಂದರ್ಭದಲ್ಲಿ ನಿಮ್ಮ ಸಂಗಾತಿಯ ಜೊತೆಗೆ ನಿಮ್ಮ ಬಾಂಧವ್ಯ ಸಿಹಿಯಾಗಿರಲಿದೆ ದಾಂಪತ್ಯ ಜೀವನ ದಂಪತಿಗಳ ನಡುವೆ ಉತ್ತಮವಾಗಿರಲಿದೆ ಹಾಗೂ ಯಾವುದೇ ರೀತಿಯ ಭಿನ್ನಾಭಿಪ್ರಾಯ ನಿಮ್ಮನ್ನ ಕಾಡೋದಿಲ್ಲ ವೃಶ್ಚಿಕ ರಾಶಿ ಈ ಹುಣ್ಣಿಮೆ ವೃಶ್ಚಿಕ ರಾಶಿಯವರಿಗೆ ಗುರು ಪ್ರತ್ಯಕ್ಷವಾಗಿರುವುದರಿಂದ ಅನೇಕ ಶುಭ ಫಲಗಳು ದೊರಕುತ್ತವೆ ಈ ದಿನ ಗುರು ನೇರವಾಗಿ ಚಲಿಸಲಿದ್ದಾನೆ ಇದು ಉದ್ಯೋಗ ಮತ್ತು ವ್ಯವಹಾರ ಎರಡರಲ್ಲೂ ಲಾಭದಾಯಕವಾಗಿರುತ್ತದೆ ಬಾಕಿ ಉಳಿದಿರುವ ಕೆಲಸಗಳು ಪೂರ್ಣಗೊಳ್ಳಲಿವೆ ಗುರುಗ್ರಹದ ಪ್ರಭಾವದಿಂದ ಪ್ರಗತಿಯ ಹಾದಿಗಳು ತೆರೆದುಕೊಳ್ಳುತ್ತದೆ ಗುರುವು ಐದನೇ ಮನೆಯ ಅಧಿಪತಿಯಾಗಿದ್ದು ಏಳನೇ ಮನೆಯಲ್ಲಿ ಇರಿಸಲಾಗುವುದು ಇದು ವೈಯಕ್ತಿಕ ಮತ್ತು ಕೆಲಸದ ಜೀವನದಲ್ಲಿ ಯಶಸ್ಸನ್ನು ತರುತ್ತದೆ ಕೆಲಸ ಸ್ಥಗಿತವಾಗಿರುವವರಿಗೆ ಇದು ಉತ್ತಮ ಸಮಯ ಕೆಲಸ ಪೂರ್ಣಗೊಳ್ಳುತ್ತದೆ ಮತ್ತು ಅಡೆತಡೆಗಳು ನಿವಾರಣೆಯಾಗುತ್ತದೆ ಉದ್ಯೋಗಸ್ಥರು ತಮ್ಮ ಉದ್ಯೋಗಿಗಳು ಮತ್ತು ಹಿರಿಯರಿಂದ ಸಂಪೂರ್ಣ ಬೆಂಬಲವನ್ನ ಪಡೆಯುತ್ತಾರೆ ಇದು ವೃತ್ತಿ ಜೀವನದ ಪ್ರಗತಿಗೆ ಕಾರಣವಾಗುತ್ತೆ ವ್ಯಾಪಾರಸ್ಥರಿಗೂ ಕೂಡ ಈ ಸಮಯ ಶುಭಕರವಾಗಿದೆ ಸಾಕಷ್ಟು ಹಣ ಲಾಭ ದೊರೆಯುತ್ತದೆ ಮತ್ತು ಆದಾಯ ಹೆಚ್ಚಾಗುತ್ತೆ ಆರ್ಥಿಕ ಸ್ಥಿತಿಯು ಬಲಗೊಳ್ಳುತ್ತದೆ ಮಕರ ರಾಶಿ ಈ ಹುಣ್ಣಿಮೆ ಮಕರ ರಾಶಿಯವರಿಗೆ ಇದು ಬದಲಾವಣೆಯ ಸಮಯವಾಗಿರುತ್ತದೆ ಆದ್ದರಿಂದ ನಿಮ್ಮ ಜೀವನದಲ್ಲಿ ಸಕಾರಾತ್ಮಕ ಬದಲಾವಣೆಗಳನ್ನ ಸ್ವಾಗತಿಸಲು ಸಿದ್ಧರಾಗಿರಿ ಇದ್ದಕ್ಕಿದ್ದಂತೆ ನಿಮ್ಮ ಸ್ಥಗಿತಗೊಂಡ ಪ್ರಚಾರವನ್ನ ಮತ್ತೆ ಪರಿಗಣಿಸಲಾಗುತ್ತದೆ ನಿಮ್ಮ ಕೆಲಸವನ್ನ ಪ್ರಶಂಸಿಸಲಾಗುತ್ತೆ ವಿದೇಶಕ್ಕೆ ಹೋಗುವ ಸಂಭವವಿರುತ್ತದೆ ಪೂರ್ಣ ಪರಿಶ್ರಮ ಮತ್ತು ಸಮರ್ಪಣೆಯೊಂದಿಗೆ ಕೆಲಸ ಮಾಡುವುದನ್ನು ಮುಂದುವರಿಸಿ ಯಾಕಂದ್ರೆ ಗುರುಗ್ರಹದ ಚಲನೆಯು ನಿಮಗೆ ಅನೇಕ ಅವಕಾಶಗಳನ್ನ ತರುತ್ತದೆ ಮಕರ ರಾಶಿಯ ಜನರು ಗುರುವಿನ ನೇರ ಪ್ರಭಾವದಿಂದ ಅನೇಕ ಅವಕಾಶಗಳನ್ನ ಪಡೆಯುತ್ತಾರೆ ಕೆಲಸದ ಸ್ಥಳದಲ್ಲಿ ಗೌರವ ಹೆಚ್ಚಾಗುತ್ತದೆ ಸ್ನೇಹಿತರೆ ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಶೇರ್ ಮಾಡಿ ಲೈಕ್ ಮಾಡಿ ಮತ್ತು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಎಲ್ಲರೂ ಭಕ್ತಿಯಿಂದ ಓಂ ಶ್ರೀ ಮಹಾಲಕ್ಷ್ಮಿ ನಮಃ ಅಂತ ಕಾಮೆಂಟ್ ಮಾಡಿ ಧನ್ಯವಾದಗಳು